ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಎಂಟುನೂರ ಮೂವತ್ತೇಳನೆಯ ಶ್ರೀನಾಮ ವಿಯತ್ಪ್ರಸೂಹು ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಎಂಟುನೂರ ಮೂವತ್ತೆಂಟನೆಯ ಶ್ರೀನಾಮ ಮುಕುಂದ. ಶ್ರೀಮಾತೆಯು ಮುಕ್ತಿಯನ್ನ ಪ್ರದಾನ ಮಾಡುವವಳು, ಮುಕ್ತಿಂ ದದಾತಿ ಇತಿ ಮುಕುಂದ ಅಂತ ಹೇಳಿ. ಮತ್ತೆ ಕೃಷ್ಣನಿಗೆ ಒಂದು ಹೆಸರಿದೆ ಮುಕುಂದ ಅಂತ. ಹೀಗಾಗಿ ಆ ಪುಂನಾಮವೇ ಸ್ತ್ರೀಲಿಂಗ ರೂಪವಾಗಿ ಹೇಳುವಾಗ ಮುಕುಂದ ಅಂತ ಆಗತ್ತೆ. ಅಂದರೆ ಶ್ರೀಕೃಷ್ಣನೇ ಶ್ರೀಮಾತೆ, ಶ್ರೀಲಲಿತೆಯ ಸ್ವರೂಪ, ಶ್ರೀಲಲಿತೆಯೇ ಕೃಷ್ಣನ ಸ್ವರೂಪ ಅಂತ ಹೇಳಿ ಇಬ್ಬರಲ್ಲೂ ಭೇದವಿಲ್ಲ. ಹೀಗಾಗಿ ಇಬ್ಬರೂ ಸಹ ಮುಕ್ತಿಪ್ರದಾತರೇ ಆಗಿದ್ದಾರೆ ಅಂತ. ನೋಡಿ, ವಾಸ್ತವವಾಗಿ ಕೇವಲ ಚೈತನ್ಯ ಅಂತ ಇದೆಯಲ್ಲ, ಆ ನೆಲೆಯಲ್ಲಿ ನಿಂತು ನೋಡುವಾಗ ಆ ಚೈತನ್ಯ ಅನ್ನುವಂಥದ್ದು ಗಂಡೂ ಅಲ್ಲ, ಹೆಣ್ಣೂ ಅಲ್ಲ, ನಪುಂಸಕವೂ ಅಲ್ಲ ಅಂತ ಹೇಳಿ ಶ್ವೇತಾಶ್ವತರ ಉಪನಿಷತ್ತು ಹೇಳುತ್ತೆ. ನೈವ ಸ್ತ್ರೀ ನ ಪುಮಾನ್ ಏಷ ನ ಚೈವಾಯಂ ನಪುಂಸಕಃ ಯದ್ಯಚ್ಛರೀರಮಾದತ್ತೆ ತೇನ ತೇನ ಸರಕ್ಷತೆ ಅಂತ ಹೇಳುತ್ತೆ. ಆ ಪರಮಾತ್ಮವು ಗಂಡೂ ಅಲ್ಲ, ಹೆಣ್ಣೂ ಅಲ್ಲ, ನಪುಂಸಕವೂ ಅಲ್ಲ. ಆ ಆತ್ಮವು ಯಾವ ಯಾವ ಶರೀರದಲ್ಲಿ ಹೋಗಿ ಸೇರ್ತೋ ಅದರಂತೆ ಅದು ತೋರುತ್ತದೆ, ಕಾಣುತ್ತದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಜಗನ್ಮಾತೆಯು ಕೇವಲ ಸಾಕ್ಷಿ ಚೈತನ್ಯವಾದ್ದರಿಂದ ಅವಳು ಯಾವ ರೂಪವನ್ನಾದರೂ ಧರಿಸಬಲ್ಲಳು ಇಚ್ಛಾ ಮಾತ್ರದಿಂದ ಅಂತ. ಇದಕ್ಕೆ ಆಧಾರವಾಗಿ ತಂತ್ರರಾಜ ಗ್ರಂಥದಲ್ಲೂ ಹೇಳಿದ್ದಾರೆ, ಹಾಗೆ ಲಲಿತಾ ಉಪಾಖ್ಯಾನದಲ್ಲೂ ಈ ಮಾತನ್ನು ಹೇಳಿದ್ದಾರೆ. ಕದಾಚಿತ್ ಆದ್ಯ ಲಲಿತಾ ಪುಂರೂಪ ಕೃಷ್ಣ ವಿಗ್ರಹ ಅಂತ ಹೇಳಿ. ಶ್ರೀಲಲಿತೆ ತಾನೊಮ್ಮೆ ಅಂದುಕೊಂಡಳಂತೆ, ನಾನೀಗ ಪುರುಷ ರೂಪವನ್ನು ಧರಿಸುತ್ತೇನೆ ಅಂತ. ಹಾಗೆ ತಾನು ಸ್ಮರಣೆ ಮಾಡುತ್ತಿದ್ದಂತೆಯೇ ಅತ್ಯಂತ ನಯನ ಮನೋಹರವಾಗಿರಬಹುದಾದಂತಹ ವೇಣುವಾದನವನ್ನು ಮಾಡಬಹುದಾದಂಥ ಶ್ರೀಕೃಷ್ಣನ ಸ್ವರೂಪವಾಗಿ ನಿಂತು ಬಿಟ್ಟಳು ಜಗನ್ಮಾತೆ ಅಂತ. ಕಸ್ತೂರಿ ತಿಲಕಂ ಲಲಾಟ ಪಟಲೆ ವಕ್ಷಸ್ಥಳೇ ಕೌಸ್ತುಭಂ ನಾಸಾಗ್ರೇ ನವಮೌಕ್ತಿಕಂ ಕರತಲೆ ವೇಣುಂ ಕರೆ ಕಂಕಣಂ ಸರ್ವಾಂಗೇ ಹರಿಚಂದನ ಸುಲಲಿತಂ ಕಂಠೇ ಚ ಮುಕ್ತಾವಳಿ. ಹೀಗೆ ಆ ದಿವ್ಯ ಮಂಗಳ ವಿಗ್ರಹ ಲಲಿತೆಯೇ ಕೃಷ್ಣನಾಗಿ ನಿಂತು ಬಿಟ್ಟ ಅಂತ ವರ್ಣನೆಯನ್ನು ಮಾಡ್ತಾರೆ. ಹೀಗಾಗಿ ಲಲಿತೆಗಾಗಲಿ ಕೃಷ್ಣನಿಗಾಗಲಿ ಇಬ್ಬರಿಗೂ ಭೇದವಿಲ್ಲ ಅನ್ನುವಂಥದ್ದನ್ನು ನಾವು ತಿಳಿಯಬೇಕು ಅಂತ. ಮತ್ತೊಂದು ಅರ್ಥದಲ್ಲಿ ಮುಕುಂದ ಅಂತಂದ್ರೆ ವಿಶೇಷವಾದ ರತ್ನ ಅಂತಲೂ, ಹಾಗೆಯೇ ನವರತ್ನದಲ್ಲಿ ಮುಕುಂದ ಅನ್ನುವಂಥ ರತ್ನವೂ ಇದೆ ಅಂತ ಹೇಳಿದ್ದಾರೆ. ಆ ವಿಶೇಷ ರತ್ನ ರೂಪದಲ್ಲಿ ಶ್ರೀಮಾತೆ ಇರ್ತಾಳೆ ಅನ್ನುವಂಥ ಚಿಂತನೆಯನ್ನು ಹೇಳಿದ್ದಾರೆ. ಎಂಟುನೂರ ಮೂವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಮುಕ್ತಿನಿಲಯ. ಶ್ರೀಮಾತೆಯು ಮುಕ್ತಿಗೆ ನಿಲಯಳಾಗಿದ್ದಾಳೆ. ಮುಕ್ತಿ ನಿತರಾಂ ಲೀಯತೆ ಅಂತರ್ಭವತಿ ಅಸ್ಯಾಮಿತಿ ಮುಕ್ತಿನಿಲಯ. ಯಾವಾಕೆಯಲ್ಲಿ ಈ ಮೋಕ್ಷವು ಅಂತರ್ಲೀನವಾಗಿರುತ್ತೋ ಅವಳು ಮುಕ್ತಿನಿಲಯ ಅಂತ. ಅಂದರೆ ಆ ಮೋಕ್ಷ ಅನ್ನುವುದು ಅಮ್ಮನ ಸ್ವರೂಪವೇ ಆಗಿದೆ. ಆ ಮುಕ್ತಿಗೂ ಅಮ್ಮನೇ ಆಧಾರವಾಗಿದ್ದಾಳೆ ಅಂತರ್ಥ. ಇನ್ನು ನಾಲ್ಕು ರೀತಿಯ ಮೋಕ್ಷದ ಮಾರ್ಗವನ್ನ ಹಿರಿಯರು ಹೇಳಿದ್ದಾರೆ. ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಅಂತ ಹೇಳಿ. ಇದು ನಾಲ್ಕು ರೀತಿಯ ಮುಕ್ತಿಗಳಿಗೂ ಅಮ್ಮನೇ ಆಧಾರವಾಗಿದ್ದಾಳೆ, ಅಧಿಷ್ಠಾತ್ರಿಯಾಗಿದ್ದಾಳೆ ಅಂತ. ಸಾಲೋಕ್ಯ ಅಂತಂದ್ರೆ ಉಪಾಸಕನು ಆ ಅಮ್ಮನ ಲೋಕವಾದ ಮಣಿದ್ವೀಪವನ್ನು ಸೇರುವುದು ಸಾಲೋಕ್ಯ ಅಂತ. ಸಾಮೀಪ್ಯ ಅಂತಂದ್ರೆ ಆ ಮಣಿದ್ವೀಪದಲ್ಲಿ ಅಮ್ಮನ ಬಳಿ ಸಾಗಿ ಹೋಗುವುದು ಸಾಮೀಪ್ಯ ಅಂತ. ಸಾರೂಪ್ಯ ಅಂತಂದ್ರೆ ಅಮ್ಮನ ಬಳಿ ಬಂದಾಗ ನಾವೂ ಸಹ ಅಮ್ಮನಂತೆಯೇ ಆಗಿಬಿಡುವುದು ಸಾರೂಪ್ಯ ಅಂತ. ಇನ್ನು ಕೊನೆಯದಾದ ಸಾಯುಜ್ಯ ಅಂತಂದ್ರೆ ಅಲ್ಲಿ ರೂಪವಿಲ್ಲದ ಕೇವಲ ಚೈತನ್ಯವು ಆ ಪರತತ್ವವಾದ ಜಗನ್ಮಾತೆಯಲ್ಲಿ ಐಕ್ಯವಾಗುವುದು, ಒಂದಾಗಿ ಬಿಡುವುದು ಅಂತರ್ಥ. ಹೀಗಾಗಿ ಇಂತಹ ಕ್ರಮಮುಕ್ತಿಯು ಅಮ್ಮ ನಮಗೆ ಅನುಗ್ರಹ ಮಾಡ್ತಾಳೆ. ಅವಳಲ್ಲೇ ಮುಕ್ತಿ ಇದೆ, ಅವಳೇ ಮುಕ್ತಿ ಸ್ವರೂಪಳಾಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಮುಕ್ತಿ ನಿಲಯ ಅಂತ ಹೇಳಿ ಕರೆದರು ಅಂತ. ಎಂಟುನೂರ ನಲವತ್ತನೆಯ ಶ್ರೀನಾಮ ಮೂಲ ವಿಗ್ರಹ ರೂಪಿಣಿ. ಶ್ರೀಮಾತೆಯು ಮೂಲ ವಿಗ್ರಹ ರೂಪದಲ್ಲಿ ಇರುವವಳು ಅಂತ. ಅಂದರೆ ನವದುರ್ಗಾ ಸ್ವರೂಪಗಳಾಗಿರಬಹುದಾದಂತಹ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿಧಾತ್ರಿ ಅನ್ನುವಂತಹ ನವದುರ್ಗಾ ರೂಪಗಳಿಗೂ ಶ್ರೀಮಾತೆಯೇ ಮೂಲಳಾಗಿದ್ದಾಳೆ ಅಂತ.
ಹಾಗೆಯೇ ಸಪ್ತ ಮಾತೃಕೆಯರಾದಂಥ ಬ್ರಹ್ಮಾಣಿ, ವೈಷ್ಣವಿ, ಮಾಹೇಶ್ವರಿ, ಇಂದ್ರಾಣಿ, ವಾರಾಹಿ, ಕೌಮಾರಿ, ಚಾಮುಂಡಾ ಅನ್ನುವಂಥ ದೇವಿಯರಿಗೂ ಈ ರಾಜರಾಜೇಶ್ವರಿಯೇ ಮೂಲಳಾಗಿದ್ದಾಳೆ ಅಂತ. ಮತ್ತು ದಶಮಹಾವಿದ್ಯೆಯರಾಗಿರಬಹುದಾದಂಥ ಕಾಳಿ, ತಾರಾ, ಸುಂದರಿ, ಭುವನೇಶ್ವರಿ, ತ್ರಿಪುರ ಭೈರವಿ, ಛಿನ್ನಮಸ್ತ, ಧೂಮಾವತಿ, ಬಗಳಾಮುಖಿ, ಮಾತಂಗಿ, ಕಮಲ ಅನ್ನುವಂತಹ ಆ ದಶಸ್ವರೂಪಕ್ಕೂ ಈ ಶ್ರೀಮಾತೆಯೇ ಮೂಲ ವಿಗ್ರಹ ರೂಪಳಾಗಿದ್ದಾಳೆ. ಇಷ್ಟು ಮಾತ್ರವಲ್ಲ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅನ್ನುವಂಥ ಮೂರೂ ತತ್ವಕ್ಕೂ ಈ ಶ್ರೀಮಾತೆಯೇ ಮೂಲ ವಿಗ್ರಹ ರೂಪಳಾಗಿದ್ದಾಳೆ. ಇನ್ನು ಲಲಿತೋಪಾಖ್ಯಾನದಲ್ಲಿ ಹೇಳಿದಂತೆ ಶ್ಯಾಮಲ, ವಾರಾಹಿ, ಬಾಲಾತ್ರಿಪುರ ಸುಂದರಿ, ಇನ್ನು ಅಮ್ಮನಿಂದ ಆವಿರ್ಭವಿಸಿ ಬಂದಂಥ ಲೆಕ್ಕವಿಲ್ಲದಷ್ಟು ದೇವಿಯರ ಮೂಲ ಸ್ವರೂಪವೇ ರಾಜರಾಜೇಶ್ವರಿಯಾಗಿದ್ದಾಳೆ, ಮೂಲ ವಿಗ್ರಹ ರೂಪಿಣಿಯಾಗಿದ್ದಾಳೆ ಅಂತರ್ಥ. ಇಷ್ಟು ಹೊತ್ತು ಹೇಳಿದ್ದು ಅಮ್ಮನ ಸಾಕಾರ ವಿಗ್ರಹದ ವರ್ಣನೆ. ಈ ಎಲ್ಲ ಅನೇಕ ಸಾಕಾರ ವಿಗ್ರಹಗಳ ಮೂಲವೇ ರಾಜರಾಜೇಶ್ವರಿ ಅಂತ. ಇದು ಮೊದಲ ಹಾಗೂ ಎಲ್ಲರಿಗೂ ತಿಳಿದಿರಬಹುದಾದ ಪ್ರಿಯವಾದ ಅಮ್ಮನ ಸ್ಥೂಲ ರೂಪದ ವರ್ಣನೆ, ಚಿಂತನೆಯಾಗಿದೆ ಅಂತ. ಇನ್ನು ಎರಡನೇ ಹಂತದಲ್ಲಿ ಶ್ರೀವಿದ್ಯಾ ಉಪಾಸಕರು ಆ ಮೂಲ ವಿಗ್ರಹ ರೂಪಿಣಿಯು ಮೂಲ ಮಂತ್ರಮಯವಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಾಕಾರ ರೂಪವಲ್ಲದೆ ಕೇವಲ ಅಮ್ಮ ಮಂತ್ರಮಯ ಶರೀರದಲ್ಲಿ ಇರ್ತಾಳೆ ಅನ್ನುವಂಥದ್ದು ಎರಡನೇ ಹಂತದಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೂಲ ವಿಗ್ರಹ ರೂಪಿಣಿ ಅನ್ನುವ ನಾಮದಲ್ಲಿ ಮೂಲ ಅಂತಂದ್ರೆ ಅಮ್ಮನ ಮೂಲ ಮಂತ್ರವಾಗಿರಬಹುದಾದ ಪಂಚದಶಿ ಅಥವಾ ಷೋಡಶಿ ಮಂತ್ರವೇ ಮೂಲ ಅಂತ ಹೇಳಿ ತಿಳಿಯಬೇಕು. ಆ ಮೂಲ ಮಂತ್ರಗಳ ಸ್ವರೂಪ ಅಮ್ಮ ಆಗಿದ್ದಾಳೆ ಅಂತ. ಈ ಹಿಂದೆ ಎಂಬತ್ತೈದನೆಯ ನಾಮದಿಂದ ಎಂಬತ್ತೊಂಬತ್ತನೆಯ ನಾಮದವರೆಗೆ ಹೇಳಿದ್ದನ್ನು ತಾವು ಒಮ್ಮೆ ನೆನಪು ಮಾಡಿಕೊಳ್ಳಬೇಕು. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನಕಟ್ಯದೋಭಾಗಧಾರಿಣಿ ಮೂಲಮಂತ್ರಾತ್ಮಿಕ ಮೂಲಕೂಟತ್ರಯಕರೇವರ ಅಂತ ಹೇಳಿದ್ದನ್ನು ತಾವು ಸ್ಮರಣೆ ಮಾಡಿಕೊಳ್ಳಿ. ಈ ನಾಮಗಳಲ್ಲಿ ನಾವು ತಿಳಿದಂತೆ ಅಮ್ಮನವರ ಮೂಲ ರೂಪವೇ, ಮೂಲ ಶರೀರವೇ ಮಂತ್ರಮಯವಾಗಿದೆ, ಮಂತ್ರಗಳ ಸಮೂಹವೇ ಅಮ್ಮನ ಶರೀರವಾಗಿದೆ ಅಂತ ಹೇಳ್ತಾ ಇರುವಂಥದ್ದು.
ಪಂಚದಶಿ ಮಂತ್ರವನ್ನ ಮೂರು ಪಾದವಾಗಿ ಹೇಳುವಾಗ ಆ ಮೊದಲನೆಯ ಪಾದದಲ್ಲಿ ಐದು ಬೀಜಾಕ್ಷರಗಳು ಇರ್ತಾವೆ. ಶ್ರೀಮಾತೆಯ ಮುಖವೇ ಈ ಐದು ಬೀಜಾಕ್ಷರಗಳಾಗಿದೆ. ಹಾಗಾಗಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಅಂತ ಹೇಳಿದ್ದಾರೆ. ಇನ್ನು ಮಧ್ಯಭಾಗ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ, ಅಂದರೆ ಕಂಠದಿಂದ ಕೆಳಗೆ ಕಟಿಯ ತನಕ ಕಾಮರಾಜಕೂಟ ಅಥವಾ ಮಧ್ಯಕೂಟ ಅಂತ ಹೇಳಿ ಕರೆಯುವಂಥದ್ದು. ಅಲ್ಲಿ ಪಂಚದಶಿ ಮಹಾಮಂತ್ರದ ಮಧ್ಯಪಾದವಾಗಿರಬಹುದಾದ ಆರು ಮಹಾಬೀಜಾಕ್ಷರಗಳ ಸ್ವರೂಪದಲ್ಲಿ ಇರ್ತಾಳೆ ಅಂತ. ಇನ್ನು ಶಕ್ತಿಕೂಟೈಕತಾಪನ್ನ ಕಟ್ಯದೋ ಭಾಗಧಾರಿಣಿ ಅನ್ನುವಂಥದ್ದು ಕಟಿಪ್ರದೇಶದಿಂದ ಕೆಳಗೆ ಪಾದದ ತನಕ ಶಕ್ತಿಕೂಟ ಅನಿಸಿ ಅದರಲ್ಲಿ ಪಂಚದಶಿ ಮಹಾಮಂತ್ರದ ಉಳಿದ ನಾಲ್ಕು ಮಹಾಬೀಜಾಕ್ಷರ ರೂಪದಲ್ಲಿ ಶ್ರೀಲಲಿತೆಯ ಮೂಲ ವಿಗ್ರಹ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಈ ಮೂರೂ ಕೂಟಗಳು ಅಮ್ಮನ ಮೂಲ ಮಂತ್ರಾತ್ಮಿಕವಾಗಿದ್ದು ಅದೇ ಆ ಶ್ರೀಮಾತೆಯ ಮೂಲಕೂಟತ್ರಯ ಕಲೇವರ, ಅಂದರೆ ಆ ಅಮ್ಮನ ಮೂಲ ವಿಗ್ರಹವಾಗಿದೆ, ಮೂಲ ವಿಗ್ರಹ ರೂಪಿಣಿಯಾಗಿದ್ದಾಳೆ ಜಗನ್ಮಾತೆ ಅಂತ ಹೇಳುತ್ತಿರುವಂಥದ್ದು ಎರಡನೆಯ ಹಂತವಾಗಿದ್ದು ಅಮ್ಮನ ಸೂಕ್ಷ್ಮ ರೂಪದ ಚಿಂತನೆ ಇದು ಅಂತ ಹೇಳಿ ವರ್ಣನೆಯನ್ನು ಮಾಡಿದ್ದಾರೆ. ಇನ್ನು ಮೂರನೆಯ ಹಂತದಲ್ಲಿ ಅಮ್ಮನ ವಿಗ್ರಹ ಸೂಕ್ಷ್ಮತರವಾಗಿದೆ. ಅಂದರೆ ಇದನ್ನು ತಿಳಿಯಬೇಕಾದರೆ ಮಹಾ ಕಷ್ಟ ಸಾಧ್ಯ ಅಂತ ಬಹಳ ಎಚ್ಚರಿಕೆಯಿಂದ ಗ್ರಹಿಸಬೇಕು. ಎಲ್ಲರಲ್ಲೂ ಮೂಲಾಧಾರ ಚಕ್ರದಲ್ಲಿ ಇರಬಹುದಾದ ಸುಪ್ತವಾದ ಕುಂಡಲಿನಿ ಶಕ್ತಿ ರೂಪದಲ್ಲಿ ಅಮ್ಮ ಇರ್ತಾಳೆ. ಇದನ್ನ ಸಾಧನೆ ಮಾಡಿ ತಿಳಿದುಕೊಳ್ಳಬೇಕು, ಸುಲಭವಲ್ಲ, ಮಹಾ ಕಷ್ಟ ಸಾಧ್ಯ. ಹೀಗಾಗಿ ಮೂರನೆಯ ಹಂತದಲ್ಲಿ ಸೂಕ್ಷ್ಮತರ ರೂಪದಲ್ಲಿ ಜಗನ್ಮಾತೆಯ ಮೂಲ ವಿಗ್ರಹ ರೂಪವು ಕುಂಡಲಿನಿ ರೂಪದಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಪ್ರತಿಯೊಬ್ಬರಲ್ಲೂ. ನಾಲ್ಕನೆಯ ಹಂತದಲ್ಲಿ ಅಮ್ಮನವರ ಮೂಲ ವಿಗ್ರಹವು ಸೂಕ್ಷ್ಮತಮವಾಗಿದ್ದು ಇದನ್ನ ಸಾಧಿಸಿ ಅನುಭವಕ್ಕೆ ನಾವು ತಗೊಳ್ಬೇಕು ಅಂತಂದ್ರೆ ಸಾಮಾನ್ಯರಿಗೆ ಅದು ಸಾಧ್ಯವಲ್ಲದ ಮಾತು, ಮಹಾ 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 ಕಷ್ಟ ಸಾಧ್ಯವಾದ ಮಾತು. ಕೇವಲ ಶಂಕರ ಭಗವತ್ಪಾದರೋ ರಾಮಕೃಷ್ಣ ಪರಮಹಂಸರೋ ಅಂತಹ ಅವರ ಸರಿಸಮಾನರಾದಂಥ ಸಾಧಕ ಮಹಾತ್ಮರಿಗೆ ಮಾತ್ರ ತಿಳಿಯುವಂಥ ಚಿಂತನೆ ಇದು.
ಹಾಗಾದರೆ ಆ ಸೂಕ್ಷ್ಮತಮ ಅಂತಂದರೆ ಏನು ಅಂತಂದರೆ ಅದೇ ಅಮ್ಮನ ಮೂಲ ತತ್ವ, ನಿರ್ಗುಣ, ನಿರಾಕಾರ, ಸರ್ವತ್ರ ವ್ಯಾಪಕವಾದ ಕೇವಲ ಸಾಕ್ಷಿ ಚೈತನ್ಯವಾದ ತತ್ವ, ಪರಬ್ರಹ್ಮ ಸ್ವರೂಪ ತತ್ವ. ಅದೇ ಚೈತನ್ಯ ರೂಪದಲ್ಲಿ ಶ್ರೀಮಾತೆ ಇರ್ತಾಳೆ ಅಂತ ಹೇಳ್ತಾ ಇರುವಂಥದ್ದು. ಇಂತಹ ಸಾರ್ವಕಾಲಿಕ ಸತ್ಯವಾದ, ಅಂದರೆ ಶಾಶ್ವತವಾದ, ಅತ್ಯಂತ ಪ್ರಕಾಶವಾದ ಮತ್ತು ಸಹಜವಾಗಿ ಆನಂದದ ಸ್ಥಿತಿಯಲ್ಲಿ ಇರಬಹುದಾದಂತಹ ಸತ್ ಚಿತ್ ಆನಂದ ಸ್ವರೂಪವಾದ ಚೈತನ್ಯ ವಸ್ತು ಶ್ರೀಮಾತೆಯಾಗಿದ್ದಾಳೆ. ಆ ಚೈತನ್ಯ ಸ್ವರೂಪಳಾದ ಜಗನ್ಮಾತೆಯೇ ಅವ್ಯಕ್ತಳಾಗಿ ಸರ್ವಕ್ಕೂ ಆಧಾರವಾಗಿ ಮೂಲವಾಗಿ ಇರುವುದರಿಂದ ಆ ಚೈತನ್ಯದ ನೆಲೆಯಲ್ಲಿ ಜಗನ್ಮಾತೆ ಮೂಲ ವಿಗ್ರಹ ರೂಪಿಣಿ ಅಂತ ಅನಿಸಿಕೊಂಡಿದ್ದಾಳೆ, ಅವ್ಯಕ್ತಳಾಗಿ ಕಣ್ಣಿಗೆ ಕಾಣದಂತೆ. ಇನ್ನು ಯಾರು ಈ ಮೊದಲ ಹಂತದಲ್ಲಿ ಕಣ್ಣ ಮುಂದೆ ವಿಗ್ರಹವನ್ನು ಇಟ್ಟುಕೊಂಡು ಆರಾಧನೆಯನ್ನು ಮಾಡುತ್ತಾ ಉಪಾಸನೆಯನ್ನು ಮಾಡುತ್ತಾ ಕ್ರಮೇಣ ಗುರುವಿನಿಂದ ಪಂಚದಶಿ ಮಹಾಮಂತ್ರವನ್ನು ಉಪದೇಶ ಪಡೆದು ಆ ಮಹಾಮಂತ್ರವನ್ನು ಅನುಷ್ಠಾನವನ್ನು ಮಾಡುತ್ತಾ ಮಾಡುತ್ತಾ ಮುಂದಿನ ಹಂತವಾದ, ಅಂದರೆ ನಮ್ಮಲ್ಲೇ ಸುಪ್ತವಾಗಿರಬಹುದಾದ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿ ಕ್ರಮವಾಗಿ ಆರು ಚಕ್ರಗಳನ್ನು ಭೇದಿಸಿ ಸಹಸ್ರಾರವನ್ನು ಸೇರಿ ಅಲ್ಲಿ ನಾಲ್ಕನೆಯದಾದ ನಿರಾಕಾರವಾದ ಪರಬ್ರಹ್ಮವನ್ನು ಯಾರು ತಿಳಿಯುವರೋ, ಆ ಸ್ಥಿತಿಯನ್ನು ಅನುಭವಿಸುವರೋ, ಆ ಬ್ರಹ್ಮಭಾವದಲ್ಲಿ ಸ್ಥಿತರಾಗಿ ಬಿಡುತ್ತಾರೋ ಅವರಿಗೆ ಜಗನ್ಮಾತೆ ಮುಕುಂದ ಮುಕ್ತಿನಿಲಯ ಅಂತ ಅನಿಸಿಕೊಂಡಿದ್ದಾಳೆ. ಅಲ್ಲಿ ಮುಕ್ತಿ ಸಹಜವಾಗಿ ಅವರಿಗೆ ಸಿಕ್ಕಿಬಿಡುತ್ತೆ. ಅವರು ಇನ್ನು ಪ್ರಾಪಂಚಿಕವಾದ ಯಾವುದೇ ಬಂಧನಗಳಿಗೆ ಒಳಗಾಗಿರುವುದಿಲ್ಲ, ಅವರು ಸಹಜವಾಗಿ ಮುಕ್ತರಾಗಿ ಬಿಟ್ಟಿರುತ್ತಾರೆ ಅಂತ ಹೇಳಿ. ಹೀಗಾಗಿ ಇದು ಜೀವನ್ಮುಕ್ತ ಸ್ಥಿತಿಯನ್ನು ಚಿಂತನೆಯನ್ನು ಹೇಳುತ್ತಿದೆ ಅಂತ. ಇಷ್ಟು ಮೂರು ನಾಮಗಳಲ್ಲಿ ಮುಕುಂದ ಮುಕ್ತಿನಿಲಯ ಮೂಲ ವಿಗ್ರಹ ರೂಪಿಣಿ ಆಗಿರಬಹುದಾದಂತಹ ಸರ್ವತ್ರ ವ್ಯಾಪಕಳಾದ ಚೈತನ್ಯ ಸ್ವರೂಪಳಾದ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.